ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಮೂಡ್ನಾಕೂಡು ಶಿವರಾಜ್. ಬಂಧುಗಳೇ, ಈಗ ರಾಜ್ಯದೆಲ್ಲೆಡೆ ಎಲ್ಲರ ಮುಖದಲ್ಲೂ ಮಂದಹಾಸ, ಮನಸ್ಸಿನಲ್ಲಿ ಉಲ್ಲಾಸ ತುಂಬಿದೆ. ಎಲ್ಲರಲ್ಲೂ ಒಂದು ರೀತಿ ಸಂತೋಷದ ಶುಭಗಳಿಗೆಯ ರೀತಿ ಕಾಣ್ತಾ ಇದೆ ಎಲ್ಲರ ಮನಸ್ಸಿನಲ್ಲೂ ಎಲ್ಲರ ಮುಖದಲ್ಲೂ. ಹಾಗೆ ನಿಮ್ಮ ಹಾಗೆ ನನ್ನ ಮನಸ್ಸಿನಲ್ಲೂ ಸಹ. ಅಂದರೆ ಧರ್ಮೋ ರಕ್ಷತಿ ರಕ್ಷಿತಾಹ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾನೆ. ಹಾಗೆ ಅಂದರೆ ಅದರ ಅರ್ಥ, ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೋ ಅವರನ್ನ ಧರ್ಮ ರಕ್ಷಣೆ ಮಾಡ್ತದೆ ಅಂತ ಅದು ಭಗವದ್ಗೀತೆಯ ಸಾರ. ಹಾಗಾಗಿ ನಾಡಿನ ಎಲ್ಲೆಡೆ ಎಲ್ಲ ಕೆರೆ ಕಟ್ಟೆಗಳೆಲ್ಲ ತುಂಬಿ, ಎಲ್ಲ ಡ್ಯಾಮ್ಗಳು ತುಂಬಿ ತುಳುಕ್ತಾ ಇವೆ. ರಾಜ್ಯದ ರೈತರುಗಳು, ಸಾಮಾನ್ಯ ಜನರು, ಎಲ್ಲಿ ಹಿಂದೂ ಬಾಂಧವರೆಲ್ಲರ ಮುಖದಲ್ಲೂ ಸಹ ಒಂದು ಉಲ್ಲಾಸ, ಒಂದು ನಗುಮುಖ, ಒಂದು ಸಂತೋಷ ಎದ್ದು ಕಾಣ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ಈ ಬಾರಿ ನಮ್ಮ ರಾಜ್ಯಾದ್ಯಂತ ಉತ್ತಮವಾದ ಮಳೆಯಾಗಿದೆ, ಬೆಳೆಯಾಗಿದೆ, ಎಲ್ಲ ಡ್ಯಾಮ್ಗಳು ತುಂಬಿ ತುಳುಕ್ತಾ ಇವೆ. ಹಾಗೂ ಅದರ ಜೊತೆಗೆ ಈ ಇನ್ನೇನು ದಸರಾ, ನಾಡಹಬ್ಬ ದಸರಾ ಬರ್ತಾ ಇದೆ. ಹಾಗಾಗಿ ನಾಡದೇವತೆ ಚಾಮುಂಡೇಶ್ವರಿ ಧರ್ಮದ್ರೋಹಿ ಯಾರು ಮಹಿಷಾಸುರನನ್ನ ಮರ್ದಿಸಿದ ದಿನದ ನೆನಪಿಗಾಗಿ ಆಯುಧ ಪೂಜಾ ದಿನ, ಮತ್ತೆ ಚಾಮುಂಡೇಶ್ವರಿಯ ನಮ್ಮ ನಾಡದೇವತೆ ಚಾಮುಂಡೇಶ್ವರಿಯ ಆಚರಣೆ ಮಾಡ್ಲಿಕ್ಕೋಸ್ಕರ, ಆ ಚಾಮುಂಡೇಶ್ವರಿಯನ್ನ ನಾವು ಪೂಜೆ ಮಾಡ್ಲಿಕ್ಕೋಸ್ಕರ ದಸರಾ ಹಬ್ಬವನ್ನು ನಾವು ನಾಡಿನಾದ್ಯಂತ, ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲೆಡೆ ಆಚರಣೆ ಆಗ್ತಾ ಇದೆ. ಇದಕ್ಕೆ ಈ ಒಂದು ಸುಸಂದರ್ಭ ಏನು, ಧರ್ಮದ್ರೋಹಿ ಮಹಿಷಾಸುರನನ್ನ ಮರ್ದಿಸಿದ ಚಾಮುಂಡೇಶ್ವರಿಯ ನೆನಪಿನಲ್ಲಿ ನಮ್ಮ ರಾ ನಾಡಿನಾದ್ಯಂತ, ರಾಜ್ಯಾದ್ಯಂತ ಎಲ್ಲ ಹಿಂದೂ ಬಾಂಧವರು ಸಹ ಇವತ್ತು ಬಹಳ ಖುಷಿಯಿಂದ ಇದ್ದಾರೆ. ಎಲ್ಲರ ಮನಸ್ಸಿನಲ್ಲೂ ಎಲ್ಲರ ಮುಖದಲ್ಲೂ ಮಂದಹಾಸ ಎದ್ದು ಕಾಣ್ತಾ ಇದೆ. ಆದ್ದರಿಂದ ಈ ಒಂದು ಸುಸಂದರ್ಭವನ್ನ ನಾನು ನಿಮ್ಮೆಲ್ಲರೊಂದಿಗೂ ಹಂಚ್ಕೋಬೇಕು ಅಂತ ಇದ್ದೆ. ಆದ್ದರಿಂದ ಒಂದು ಬಸವಣ್ಣನವರ ವಚನ ಒಂದು ನನಗೆ ನೆನಪಿಗೆ ಬರ್ತಾ ಇದೆ, ಅದನ್ನ ಕೇಳಿ. ಬಸವಣ್ಣ ಹೇಳ್ತಾರೆ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ ಇದಿರು ಅಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ ಬಸವಣ್ಣನವರು ಹೇಳಿದ್ದಾರೆ. ಹಾಗೆ ಇನ್ನೊಂದು ನಮ್ಮ ವಿತಂಡವಾದಿಗಳು ಹೇಳ್ತಾರೆ, ಕಳಬಾರದು, ಕದ್ದರೂ ಸಿಕ್ಕಬಾರದು, ಸಿಕ್ಕಿದರೂ ದಕ್ಕಬಾರದು. ಇದು ನಮ್ಮ ವಿತಂಡವಾದಿಗಳ ಒಂದು ಇವರು ಸಬ್ ಟೈಟ್ಲ್ ಅದು. ಅಂದ್ರೆ ಬಸವಣ್ಣನವರು ಹೇಳಿದ್ದ ವಚನಕ್ಕೂ ಇಂದಿನ ವಿತಂಡವಾದಿಗಳ ವಾದಕ್ಕೂ ತದ್ವಿರುದ್ಧ ನೀತಿ. ಈ ನೀತಿಯನ್ನ ನಾವು ಚಾಮುಂಡೇಶ್ವರಿ ಮಾಡಿದಂತಹ ಚಾಮುಂಡೇಶ್ವರಿಯ ಚಾಮುಂಡಿ ಹಬ್ಬವನ್ನ, ನಾಡದೇವತೆಯ ಹಬ್ಬವನ್ನ, ಜಂಬೂ ಸವಾರಿಯನ್ನ, ಆಯುಧ ಪೂಜೆಯನ್ನ, ಇವನ್ನೆಲ್ಲ ನಮ್ಮ ಹಿಂದೂ ಧರ್ಮದ ಪ್ರತೀಕವಾಗಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಈ ಸುಸಂದರ್ಭದ ಕಾರಣ ಇಡೀ ರಾಜ್ಯದ ಹಿಂದೂ ಬಾಂಧವರೆಲ್ಲ ಬಹಳ ಒಂದು ಉತ್ಸಾಹ, ಪ್ರೀತಿ, ಒಂದು ಉಲ್ಲಾಸ, ನಗುಮುಖದಿಂದ ಇದ್ದಾರೆ. ಇದನ್ನ ತಮ್ಮಲ್ಲಿ ಹಂಚಿಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ಹೀಗೆ ಹೇಳಿದೆ. ಮತ್ತೊಂದು ಶ್ಲೋಕ ನಮ್ಮ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಒಂದು ಶ್ಲೋಕ ಹೀಗಿದೆ ಬಂಧುಗಳೇ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಯದಾ ಯದಾ ಹಿ ಅಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಧರ್ಮಸ್ಯ ತದಾ ಆತ್ಮಾನಂ ಸೃಜಾಮ್ಯಹಂ ಅಂತ. ಅಂದರೆ ಯಾವಾಗ ಧರ್ಮ ಇಕ್ಕಟ್ಟಿಗೆ ಸಿಕ್ಕಿಕೊಳ್ಳುತ್ತದೋ, ಧರ್ಮ ಯಾವಾಗ ಪತನವಾಗಲಿಕ್ಕೆ ಪ್ರಾರಂಭವಾಗ್ತದೋ, ಧರ್ಮಕ್ಕೆ ಧರ್ಮಕ್ಕೆ ಯಾವಾಗ ತೊಂದರೆಗಳು ಶುರುವಾಗ್ತದೋ, ಧರ್ಮಕ್ಕೆ ಯಾವಾಗ ಆಪತ್ಕಾಲಗಳು ಬರ್ತದೋ, ಅಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣ ಹೇಳಿರೋದು ಮತ್ತೆ ಮತ್ತೆ ನಾನು ಅಧರ್ಮದ ವಿರುದ್ಧ ಹೋರಾಟ ಮಾಡಲಿಕ್ಕೆ, ಅಧರ್ಮವನ್ನು ಸ್ಲೋ ಸೋಲಿಸಲಿಕ್ಕೆ ನಾನು ಮತ್ತೆ ಮತ್ತೆ ಹುಟ್ಟು ಬರ್ತೇನೆ ಅಂತ ಶ್ರೀಕೃಷ್ಣ ಹೇಳಿದ್ದಾನೆ. ಹೀಗಾಗಿ ಆ ಶ್ರೀಕೃಷ್ಣನ ಅನುಗ್ರಹ ಇರೋದ್ರಿಂದಲೇ ಏನೋ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಮ್ಮ ಧರ್ಮಕ್ಕೆ ಆಪತ್ತು ಬಂದಾಗ, ನಮ್ಮ ಧರ್ಮ ಧರ್ಮ ತೊಂದರೆಗೆ ಸಿಕ್ಕಿಕೊಂಡಾಗ, ಧರ್ಮಕ್ಕೆ ಮೋಸ ಅನ್ಯಾಯಗಳು ನಡೆದಾಗ ಯಾವುದಾದರೂ ಒಂದು ರೂಪದಲ್ಲಿ ಶ್ರೀಕೃಷ್ಣನ ಅನುಗ್ರಹದಿಂದ ಧರ್ಮದ ಉಳಿವಿಗಾಗಿ ಒಂದೊಂದು ಒಂದೊಂದು ಸಮಸ್ಯೆಗಳಿಗೂ ಒಂದೊಂದು ರೀತಿಯ ಪರಿಹಾರಗಳು ದೊರಕ್ತಾ ಇರ್ತವೆ. ಅದಕ್ಕೆ ತಾಜಾ ಉದಾಹರಣೆ ಪ್ರಸ್ತುತ ಸಂದರ್ಭ ಅಂತಂದ್ರು ಅತಿಶಯೋಕ್ತಿ ಏನಲ್ಲ. ದೇಶವಿದ್ದರೆ ಧರ್ಮ, ಧರ್ಮವಿದ್ದರೆ ನಾನು ಅನ್ನೋ ಒಂದು ಒಂದು ಮನಸ್ಥಿತಿಯಲ್ಲಿ ಇಟ್ಕೊಂಡು ಎಲ್ಲಾ ಜನಾಂಗದವರನ್ನು ಪ್ರೀತಿ ವಿಶ್ವಾಸದಿಂದ ಕಾಣಬೇಕು, ಎಲ್ಲರನ್ನೂ ಗೌರವಿಸಬೇಕು, ಯಾರಿಗೂ ದ್ರೋಹ ಮಾಡಬಾರ್ದು, ಯಾರನ್ನೂ ಪಕ್ಷಭೇದ, ಪಂಕ್ತಿ ಭೇದ, ಧರ್ಮ ಭೇದಗಳನ್ನ ಮಾಡಬಾರ್ದು. ಎಲ್ಲರೂ ಒಗ್ಗಟ್ಟಾಗಿ ನಾಡು, ನುಡಿ, ದೇಶ, ಭಾಷೆಯ ಬಗ್ಗೆ ಅಭಿಮಾನವನ್ನು ಹೊಂದಿರಬೇಕು. ಇಡೀ ರಾಜ್ಯಾದ್ಯಂತ ಇನ್ನು ಮುಂದಾದರೂ ಅಂದರೆ ದಸರಾ ಕಳೆದ ಮೇಲೆ ಒಳ್ಳೆಯ ಶುಭ ಸಂ ಸೂಚನೆಗಳು, ಶುಭ ಸಂಕೇತಗಳು ಮತ್ತೆ ನಾಡಿನಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯ, ಅಕ್ರಮ, ಅನೀತಿಗಳನ್ನ ಬಿಟ್ಟು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಇರೋಣ ಅಂತ ಹೇಳ್ತಾ ಈ ಮೂಲಕ ತಮ್ಗಳೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.